ಈ ವರ್ಷ ಕೂಡ ಶ್ರೀ ಲಕ್ಷ್ಮೀ ದೇವಿ ಕಾರ್ತಿಕೋತ್ಸವ ಅಂಗವಾಗಿ ಈ ನಾಟಕದ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ನಾಟಕದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ ಗಣ್ಯಮಾನ್ಯ ವ್ಯಕ್ತಿಗಳಿಗೆ ಅವರಿವರನ್ನದೇ ಎಲ್ಲರನ್ನು Pudakalakatti ಗ್ರಾಮದ ಊರ ಹಿರಿಯರು ಹಾಗೂ ಸರ್ವ ಸದಸ್ಯರು ಎಲ್ಲರನ್ನು ವೇದಿಕೆ ಮೇಲೆ ಕೂತಿರ್ತ ಹಿರಿಯರು ಎಲ್ಲರನ್ನು ಸ್ವಾಗತ ಮಾಡುತ್ತಾ ತಮಗೆ ವಿನಂತಿ ಕೇಳಿಕೊಳ್ತೇವೆ. ಅದೇ ರೀತಿ ಈ ನಾಟಕದ ಈ ನಾಟಕದ ಮೊದಲನೇದಾಗಿ ನಮ್ಮ ನಾಟಕದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಸೀನರಾಗಿರ್ತಕ್ಕ ವಿಠಲ ವಿಠಲಣ್ಣ ಬಚ್ಚನವರ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತ. ಅದೇ ರೀತಿ ಶಂಕರಣ್ಣ ಗುಡ್ದಣ್ಣ ಅವರನ್ನು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಸುಸ್ವಾಗತ. ಸಾರಿ, ಈ ನಾಟಕದ ಉದ್ಘಾಟನಾ ಕಾರ್ಯಕ್ರಮ ಈ ನಾಟಕದ ಉದ್ಘಾಟನಾ ಕಾರ್ಯಕ್ರಮವನ್ನು ನಮ್ಮ ಸಿದ್ದಪ್ಪಣ್ಣ ದೇಸಾಯಿ ಹಾಗೂ ನಮ್ಮ ದೇವಋಷಿ ಹಾಗೂ ಅಶೋಕಣ್ಣ ಕಾಗಲ್ ಅವರು ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಕರುನಾಡು ಚಾಚಿದೆ ನೋಡು ಹಸಿರುಗಳು ತೋರಣಗಳು ಬಿಸೋ ಬಳಿ ಚಮರ ಬಿಸಿದೆ ಹರೇ ಹಕ್ಕಿ ಸ್ವಾಗತ ತೋರಿದೆ ಈ ಮಣ್ಣಿನ ಕೂಸುನ ಕರುನಾಡು ಕಚಾಚಿದೆ ನೋಡು
ಹಲ್ ಈ ಉದ್ಘಾಟನಾ ಕಾರ್ಯಕ್ರಮ ಮಾಡಿದಂತ ಗುರು ಹಿರಿಯರು ಅಶೋಕಣ್ಣ ಕಾಗಲ್ ಹಾಗೂ ದೇವಋಷಿ ಸಿದ್ದಪ್ಪಣ್ಣ ದೇಸಾಯಿ ಅವರಿಗೆ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ಜ್ಯೋತಿ ಬೆಳ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ಕಣ್ಣಪ್ಪಣ್ಣ ಗುಡದಣ್ಣವರ್, ಶಂಕರ್ ಗುಡದಣ್ಣವರ್, ವಾಸು ಕಲ್ಹೊಲ ಜೆ ಸಿ ಬಿ ಮಾಲೀಕರು, ಕುಮಾರ್ ಹಿರೇಮಠ ಜೆ ಸಿ ಬಿ ಮಾಲೀಕರು ಹಾಗೂ ಹಾಲಪ್ಪ ಸನಪ್ಪೈಗಳು ಗ್ರಾಮ ಪಂಚಾಯತಿ ಅಧ್ಯಕ್ಷರು ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿ ಕೇಳಿಕೊಳ್ತೇವೆ.
ಎಂಬ ಕನಪೆಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು ತೈಲವನೆರೆದು ಕಲ್ಯಾಣವೆಂಬ ಕನಪೆಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು ಕಲ್ಯಾಣವೆಂಬ ಪಣತೆಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು.
ಹಲೋ, ಈ ಮಾಲಾರ್ಪಣೆ ಕಾರ್ಯಕ್ರಮವನ್ನು ನಮ್ಮ ಮುಖಂಡರಾದ ಶಿವಪುತ್ರ ಗೌಡರವರು ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿ.
ಈಗ ಮಾಲಾರ್ಪಣೆ ಕಾರ್ಯಕ್ರಮ ಈ ಉದ್ಘಾಟನಾ ಮಾಡಿದಂಥ ಈ ಒಂದು ಅಶೋಕ್ ಕಾಗಲ್ ಅವರಿಗೆ ನಮ್ಮ ಊರಿನ ಹಿರಿಯರಂತ ಏ ಪಾರಿವಾಳ ಆರಿಸೋ ಕಾರ್ಯಕ್ರಮ ಐತಿ, ಸಾರಿ, ಪಾರಿವಾಳ ಆರಿಸೋ ಕಾರ್ಯಕ್ರಮ ಮುಗಿಸಿ ಮಾಲಾರ್ಪಣೆ. ಅದಕ್ಕಾಗಿ ಬದ- ಬದಲಾವಣೆ ಯಾರ್ಯಾರು ಕ ಪಾರಿವಾಳ ಪಾರಿವಾಳ ಆರಿಸೋರು ಯಾರು?
ಈ ಪಾರಿವಾಳ ಹಾರಿಸುವ ಕಾರ್ಯಕ್ರಮವನ್ನು ಬಾಳಪ್ಪ ಕರಗುಪ್ಪಿ ಮಾಜಿ ಸೈನಿಕರು, ಕೆಂಚಪ್ಪ ಗೌಡರ್ ಮಾಜಿ ಸೈನಿಕರು, ಸಿದ್ದರಾಮ್ ತುಳ್ವಿ ಹಾಗೂ ಸತ್ಯಪ್ಪ ಕಣಗಾರ್ ಇವರು ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿ.
ಕಬೂತರ್ ಜಾ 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 ಕಬೂತರ್ ಜಾ, ಕಬೂತರ್ ಜಾ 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 ಕಬೂತರ್ ಜಾ. पहले तार के पहले चिट्ठी, पहले तार की पहले चिट्ठी आ दिल से आजा कबूतर जा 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 कबूतर जा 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 कबूतर जा जा कबूतर जा.
ಪಾರಿ ಪಾರಿವಾಳ ಹಾರಿಸಿದಂತ ಮಹಿಳೆಯರಿಗೂ ಬಾಳಪ್ಪ ಕರಗುಪ್ಪಿ ಹಾಗೂ ಕೆಂಚಪ್ಪ ಗೌಡರ್, ಸಿದ್ದರಾಮ್ ತುಳ್ವಿ, ಸತ್ಯಪ್ಪ ಕಣಗಾರ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಬಲೂನ್ ಸ್ಫೋಟನೆ ಬಲೂನ್ ಸ್ಫೋಟನೆ ಕಾರ್ಯಕ್ರಮವನ್ನು ಸಿದ್ದಪ್ಪ ಕಣಗಾರ್ ಮಾಜಿ ಸೈನಿಕರು, ಸಿದ್ಲಿಂಗಪ್ಪ ಮತ್ವಾಡ್ ಮಾಜಿ ಸೈನಿಕರು, ಅಪ್ಪಯ್ಯ ಕಣಗಾರ್ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಹಾಗೂ ಬಸವಣ್ಣಪ್ಪ ಗೌಡರ್ ಹಾಗೂ ಮಲ್ಲಪ್ಪ ಗೌಡ ಮಲ್ಲಪ್ಪ ರುದ್ರಾಪುರ್ ಅವರು ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿ.
Dum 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 rock and roll, dum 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 rock and roll, dum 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 rock and roll, dum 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 rock and roll.
ಈಗ ಮಾಲಾರ್ಪಣೆ ಆ ಕಡೆ ಈ ಕಡೆ ಅನ್ನೋದಂತ ಒಬ್ಬೊಬ್ರೆಲ್ಲ ಹಾರಿಸ್ಬೇಕಾಗಿತ್ತು, ಹಾರ್ಲಿ ಇರಲಿ, ಬಡ ಬಡ ಚುಂಚಿದಾರು ಚುಂಚಲಿ, ಅದಕ್ಕೇನಾಗೋದಿಲ್ಲ. ಈಗ ಸದ್ಯ ಮಾಲಾರ್ಪಣೆ. ಈಗ ನಮ್ಮ ಗ್ರಾಮ ಪ ಗ್ರಾಮದ ಹಿರಿಯರಂತ ಬಸವಣ್ಣಿ ಜನಕಟ್ಟಿಯವರಿಗೆ ಅಶೋಕ್ ಬಾಳಪ್ಪ ರುದ್ರಾಪುರ ಮಾಲಾರ್ಪಣೆ ಒಳಗೆ ನಂಬರ್ ವಿನಂತಿ. ಹಾಕೆಲ್ಲ ದೇವರೇಶ್ಗೆ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ.
ಅದರಂತೆ ಅದರಂತೆ ಹಿರಿಯರಾದಂಥ ಮಲ್ಲಪ್ಪ ರುದ್ರಾಪುರ ಇವರಿಗೆ ಬಾಬು ಮಾಲ್ದಿನಿ ಅವರಿಂದ ಮಾಲಾರ್ಪಣೆ.
ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ.
ಹಾ ಬಸವಣ್ಣಿ ಬಸವಣ್ಣಿ ಯಡಿಯಪ್ಪ ಗೌಡ್ರು ಇವರಿಗೆ ಸುರೇಶ್ ಜನಕಟ್ಟಿ ಅವರಿಂದ ಮಾಲಾರ್ಪಣೆ.
ವೀರ ಧೀರರಾಳಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರಸಾಧು ಸಂತರ ಕಲೆ ನಿನ್ನದು,
ಅದರಂತೆ ಈರಪ್ಪ ಜನಕಟ್ಟಿಯವರಿಗೆ ತುಕಾರಾಮ ಹೊಸೂರ ಇವರಿಂದ ಮಾಲಾರ್ಪಣೆ.
ಮಹಾಶಿಲ್ಪಕಾರರ ಕಲೆ ನಿನ್ನದು, ಸಂಗೀತ ಸಾಹಿತ್ಯ ಸೆಲೆ ನಿನ್ನದು, ಕರುನಾಡ ತಾಯಿ ಸದಾ ಚಿನ್ಮಯಿ.
ಏ ಈ ನಾಟಕದ ಉದ್ಘಾಟನೆ ಮಾಡಿದಂಥ ಅಶೋಕ್ ಕಾಗಲ್ ಅವರಿಗೆ ವಾಸು ರಾಜು ಸೊಪ್ಪಲ್ಲಿಂದ ಮಾಲಾರ್ಪಣೆ.
ಜೀವತಂತು ಮೀಟುವ ಸ್ನೇಹ ನಮ್ಮದು, ಎಲ್ಲ ಒಂದು ಎನ್ನುವ ಔದಾರ್ಯ ನಮ್ಮದು,
ಅದರ ಅದರಂತೆ ಮುತ್ತುವ ಸಿದ್ಧಲಿಂಗಪ್ಪ ಮುತ್ತುವಾಡಿ ಇವರಿಗೆ ಕಣಗಾಂವ್ ಗ್ರಾಮದ ಹಿರಿಯರಿಗೆ ಕರಗುಂಪಿ ಇವು ತುಕಾರಾಮ್ ಕರ ಹೊಸೂರ ಇವರಿಂದ ಮಾಲಾರ್ಪಣೆ.
ಸೌಂದರ್ಯ ಸೀಮೆಯ ಗುಡಿ ನಮ್ಮದು, ಮಾಧುರ್ಯ ತುಂಬಿದ
ಅದರಂತೆ ಕಣಗಾಂವ್ ಗ್ರಾಮ ಪಂಚಾಯಿತಿಯ ಹಿರಿಯರು ಹಾಗೂ ಊರಿನ ಹಿರಿಯರು, ಗ್ರಾಮ ಪಂಚಾಯತ್ ಸದಸ್ಯರು ಶಂಕರ ಪೂಜಾರಿ ಅವರಿಗೆ ಬಾಳಪ್ಪ ಜನಕಟ್ಟಿ ಅವರಿಂದ ಮಾಲಾರ್ಪಣೆ.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ.
ಆಹಾ ಅವ್ರ ಅದರಂತೆ ಕಣ್ಣಪ್ಪ ಗುಡದಣ್ಣವರ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರು ಹಾಗೂ ಗ್ರಾಮದ ಹಿರಿಯ ಕಣಗಾಂವ್ ಗ್ರಾಮದ ಹಿರಿಯರಿಗೆ ಈರಪ್ಪ ಜನಕಟ್ಟಿ ಅವರಿಂದ ಮಾಲಾರ್ಪಣೆ. ಗುಡ್ದಣ್ಣ
ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು, ಕೊಡಿಸದಿರಲಿ
ಅದು ಸಾಲ ಮುಗಿಸ್ರ ಈ ಕಡೆ ಹೋದ್ರ ಆಯ್ಲು ಸೈನ್ಯಾದವ್ರು ಒಂದ್ ಮೂರ್ನಾಲ್ಕು ಮಂದಿ ನಿಂದಿರ್ತು ಆಯ್ಲು ಹೋದ್ರ ಈಕ.
ಹಾ ಹಾ ಹೋರ್ ಹೆಚ್ಚು ಕಡೆ ಹೋರ್ ಹೆಚ್ಚು ಕಡೆ ಬಡ ಬಡ ಮುಗಿಸ್ರಿ. ಅದರಂತೆ ಮಕ್ಕಳಿಗೇರಿ ಗ್ರಾಮದ ಹಿರಿಯರಾದಂಥ ವಿಠ್ಠಲ ಈ ಬಚ್ಚನವರವರಿಗೆ ವಾಸು ಗಸ್ತಿಯವರಿಂದ ಮಾಲಾರ್ಪಣೆ. ಹೋರ್ ಆಚೆ ಕಡೆ ಹೋರ್, ಆಚೆ ಕಡೆ ಹೋರಿ.
ಹಾಡಾಗಲಿ ಗೂಡಾಗಲಿ ನಾಡಾಗಲಿ ಕಟ್ಟೋಕೆ ನಾನಾ ದಿನ.
ಅದರಂತೆ ಇಲ್ಲಿ ನಾಕ್ಯಪ್ಪ ನಾಯಿಕ ಇವರಿಗೆ ವಾಸು ಗಸ್ತಿಯವರಿಂದ ಮಾಲಾರ್ಪಣೆ.
ಹರಸಿದರು ಮುನಿಗಳು, ಗಣಿಸಿದರು ಕವಿಗಳು, ಎತ್ತರದ ನಕ್ಷಿನ ಈ ನಕ್ಷಿನ ಸಾಮ್ರಾಜ್ಯವ.
ಸಾಕು.
ಹಾಡಿದರು ಕವಿಗಳು, ಕರಗಿದವು ಶಿಲೆಗಳು.
ಅದರಂತೆ ಸ್ವಾಮಿಗಳ ಕಲ್ಲಯ್ಯ ಹಿರೇಮಠ ಇವರಿಗೆ ರಾಜು ಸೊಪ್ಪಲ್ಲಿಂದ ಮಾಲಾರ್ಪಣೆ.
ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ.
ಅದರಂತೆ ಇನ್ನೋರ್ವ ಸ್ವಾಮಿಗಳಂತ ಇರ್ಸಂಗಯ್ಯ ಹಿರೇಮಠ ಇವರಿಗೆ ಸಂತ ಗೌಡ್ರ ಇವರಿಂದ ಮಾಲಾರ್ಪಣೆ.
ಮಾತು ನೀಡುತ್ತಾಳೆ ಕನ್ನಡ ತಾಯಿ, ಮಾತು ನೀಡುತ್ತಾಳೆ ಕನ್ನಡ ತಾಯಿ, ಪಾಪ ಕಳೆಯುತ್ತಾಳೆ ಕಾವೇರಿ ತಾಯಿ.
ಅದರ ಅದರ ಅದರಂತೆ ನಮ್ಮ ಊರಿನ ಶಿವನಗೌಡರಿಗೆ ಸುರೇಶ್ ಜನಕಟ್ಟಿ ಅಂದ್ರೆ ಮಾಲಾರ್ಪಣೆ.
ಓದಿದರು ಗೀಚಿದರು ಒಲಿಯ ಊದಬೇಕು ತಾಯಿಯಾಗಬೇಕು.
ಅದ ಅದರ ಅದರಂತೆ ಕೆಂಚಪ್ಪ ಗೌಡರ ಆರ್ಮಿ ಇವರಿಗೆ ಬಾಬು ಮಾದಿನಿಂದ ಮಾಲಾರ್ಪಣೆ.
ತಾಯಿ ನೆಲದ ಋಣ ತೀರಿಸಲೇಬೇಕು, ತಾಯಿ ಭಾಷೆ.
ಅದರಂತೆ ಬಾಳಪ್ಪ ಕರಗುಂಪಿ ಇವರಿಗೆ ಬಾಬು ಮಾದಿನಿಂದ ಮಾಲಾರ್ಪಣೆ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಕಾಪಾಡೋ
ಈರಪ್ಪ ಜನಕಟ್ಟಿ ಇವರಿಗೆ ವಾಸು ವಾಸು ಕಲ್ ಹೊಲದ ಇವರಿಗೆ ಮಾಲಾ ಇವರಿಂದ ಮಾಲಾರ್ಪಣೆ.
ಮಾತಾಡೋ ದೇವರು ನಮ್ಮ ಕಾಪಾಡೋ ಗುರು.
ಅದರಂತೆ ಕಲ್ಲಪ್ಪ ಕಲ್ಲಪ್ಪ ತುಳಿ ಮಾಜಿ ಸೈನಿಕರ ಸೈನಿಕರಿಗೆ ಬಾಬು ಮಾದಿನಿಯವರಿಂದ ಮಾಲಾರ್ಪಣೆ.
ಬರೆಯೋರ ತವರೂರು, ಕಡೆಯೋರ ಹಿರಿಯೂರು,
ಸಿದ್ದಪ್ಪ ಸಿದ್ದಪ್ಪ ಕನಗಾರ ಇವರಿಗೆ ಆನಂದ್ ಮಾಲ್ದಿನಿಯವರಿಂದ ಮಾಲಾರ್ಪಣೆ.
ನಟಿಸೋರ ನವಿಲೂರು, ನುಡಿಸೋರ ಮೈಸೂರು, ಕೂಡಿದರೆ.
ಅದರಂತೆ ಈ ನಮ್ಮ ಕಡಗಾಂವ್ ಗ್ರಾಮದ ಮಾಜಿ ಸೈನಿಕರಾದಂಥ ಪುಂಡ್ಲಿಕ ಕರ್ಗುಂಪಿ ಸಿದ್ದಪ್ಪ ನಾವಿ ಇವರಿಗೆ ಕರ್ಗುಂಪಿ ಪುಣ್ ಭೀಮ್ಸಿ ಭೀಮ್ಸಿಯಿಂದ ಮಾಲಾರ್ಪಣೆ.
ಕನ್ನಡ ಗಂಗೆಯಲ್ಲಿ ಮೀಯುವ ನಾನೀಗ, ನಾನೀಗ.
ಅದರಂತೆ ನಮ್ಮ ಗ್ರಾಮದಲ್ಲಿ ಆರ್ಮಿ ಈಗ ಒಂದು ಐವತ್ತು ವರ್ಷದಿಂದ ನಮ್ಮ ಊರಿನ ಹಿರಿಯರು ಅವರಿಗೆ ನಮ್ಮ ಬಾಳಪ್ಪ ಜನಕಟ್ಟಿ ಅಪ್ಪನಕಗ ಗೌಡರು ಇವರಿಗೆ ಮಾಲಾರ್ಪಣೆ ಮಾಡಬೇಕಂಬ ವಿನಂತಿ.
ಗಂಧದ ತಂಪಿನಲ್ಲಿ ಹಾಡುವೆ ನಾನೀಗ, ಹಾಡುವೆ ನಾನು.
ಅದರಂತೆ ಗಂಗಪ್ಪ ಗಂಗಪ್ಪ ತಳಕಟ್ನಾಳ ಇವರಿಗೆ ವಾಸು ಗಸ್ತಿ ಅವರಿಂದ ಮಾಲಾರ್ಪಣೆ ತಪ್ಪಿತ್ತು.
ಜೀವನ ಪಾವನ ಗಾಯನವು ದೇವರ ವರವಿಂದ.
ಅದರಂತೆ ಸತೀಶ್ ಕಣಗಾರ ಇವರಿಗೆ ವಾಸು ಗಸ್ತಿಯವರಿಂದ ಮಾಲಾರ್ಪಣೆ.
ಒಲವಿನ ಶ್ರುತಿ ಇರಲು, ಮನ ಬಯಸದ ಶ್ರುತಿ ಇರಲು,
ಅದರಂತೆ ಸಿದ್ದರಾಮ ತುಳುವಿ ಇವರಿಗೆ ವಾಸು ಗಸ್ತಿಯವರಿಂದ ಮಾಲಾರ್ಪಣೆ.
ಸರಳತೆ ಸವಿರಲು, ಹಿತ ಗೆಳೆಯರು ಜೊತೆಗಿರಲು.
ಸಾಕು ಸಾಕು. ಅಪ್ಪಯ್ಯ ಗ್ರಾಮ ಪ ಅಪ್ಪಯ್ಯ ಕಣಗಾರ ಗ್ರಾಮ ಪಂಚಾಯತ್ ಸದಸ್ಯರು ಇವರಿಗೆ ತುಕಾನ್ನ ಹೊಸೂರು ಇವರಿಂದ ಮಾಲಾರ್ಪಣೆ. ಅದರಂತೆ ಹನುಮಂತ ತಳಕಟ್ನಾಳ ಇವತ್ತೂರಿನ ಇವರಿಗೆ ಈರಪ್ಪ ಜನಗಟ್ಟಿಯವರಿಂದ ಮಾಲಾರ್ಪಣೆ. ಅದೇ ಪ್ರಕಾರ ನಮ್ಮ ಶಾಲೆಯ ಪ್ರಧಾನ ಗುರುವಂತ ಪರ್ಸನ್ನರ್ ಗುರುಗಳಿಗೆ ವಾಸು ಗಸ್ತಿಯವರಿಂದ ಮಾಲಾರ್ಪಣೆ. ಅದರಂತೆ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ಹಾಲಪ್ಪ ಸಣ್ಣಪ್ಪೈಗಳು ಹನುಮಂತ ತಳಕಟ್ನಾಳರಿಂದ ಮಾಲಾರ್ಪಣೆ. ಅದರಂತೆ ಅಶೋಕ ಜನಕ ಅಶೋಕ್ ಬಾಳಪ್ಪ ಜನಕಟ್ಟಿ ಇವರಿಗೆ ಹಾಲಪ್ಪ ಸಣ್ಣಪ್ಪೈಗಳಿಂದ ಮಾಲಾರ್ಪಣೆ. ಅದರಂತೆ ಮಲ್ಲಪ್ಪ ತುಳುವಿ ಇವರಿಗೆ ಅಶೋಕ ಜನಕಟ್ಟಿ ಅವರಿಂದ ಮಾಲಾರ್ಪಣೆ. ಹಾ ಅದರಂತೆ ಕೆಂಚಪ್ಪ ಕೆಂಚಪ್ಪ ತುಳುವಿ ಇವರಿಗೆ ಸುರೇಶ್ ಜನಕಟ್ಟಿಯವರಿಂದ ಮಾಲಾರ್ಪಣೆ. ಅದರಂತೆ ಈ ಬಾಬು ಬಾಬು ಮಾಲ್ದಿನಿ ಅವರಿಗೆ ನಾಟಕದ ಮಾಲಕರವರ ಈಗ ಹೇಳ್ತಾರ, ನಾನು ಇದನ್ನು ಓದಿದ ನಾಟಕ ಮಾಲಕರಿಗೆ ಅಶೋಕ್ ಬಾಳಪ್ಪ ರುದ್ರಾಪುರ್ ಇವರಿಂದ ಬಾಬು ಮಾಲ್ದಿನಿ ಅವರಿಗೆ ಮಾಲಾರ್ಪಣೆ.
ಅವ ಸುರೇಶ್ ಅದರಂತೆ ಮ್ಯಾನೇಜರ್ ಬರ್ಬೇಕಿಲ್ಲ ಅವರು. ಅವರಿಗೂ ಅಶೋಕ್ ಬಾಳಪ್ಪ ರುದ್ರಾಪುರದಿಂದ ಮಾಲಾರ್ಪಣೆ. ಸುರೇಶ್ ಜೇನಕಟ್ಟಿ ನಾಟಕದ ಮಾಲ ಮ್ಯಾನೇಜರ. ಅದರಂತೆ ನಮ್ಮ ಗ್ರಾಮದ ಹಿರಿಯರಂತ ಬಸವಣ್ಣಿ ದೇವರೇಶ ಜನಕಟ್ಟಿಯವರು ಅಶೋಕ್ ಬಾಳಪ್ಪ ರುದ್ರಾಪುರಿಗೆ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಈಗ ಮಾಲ ಮಾಲಾರ್ಪಣೆ ಕಾರ್ಯಕ್ರಮ ಯಾರು ಎಲ್ಲಿದಾನ ಹಾಕೋದು ಅವಂಗ ನೀ ಹಾಕಿ. ಇಲ್ಲಿ ಕುರುಗುನ್ ಸರ್ ಅವ್ರು ಮರೆತು, ಅದಕ್ಕಾಗಿ ಕುರುಗುನ್ ಸರಿಗೆ ಅಶೋಕ್ ಬಾಳಪ್ಪ ರುದ್ರಾಪುರಿ ಅವರಿಂದ ಮಾಲಾರ್ಪಣೆ. ಕುರುಗುನ್ ಸರ ಬೇಡ ಬಿಡ, ಅವ್ನು ಬೇಡ ಈಗ ರಮ್ನಿಗೆ ಯಾಕದು. ವಾಸು ವಾಸು ಗಸ್ತಿಯವರಿಗೆ ಅಶೋಕ ಇದು ನಾಟಕದ ಮ್ಯಾನೇಜರ್ ಆದಂಥ ಸುರೇಶ್ರಿಂದ ಮಾಲಾರ್ಪಣೆ. ವಾಸುಗ, ಹಾ ವಾಸುಗ. ಅದರಂತೆ ಇನ್ನ
ಆ ನಾಟಕ ಮಾಸ್ತರ್ ಒಂದು ಹೇಳ.
ಹೇಳ್ತಾನೆ ನಾಟಕ ನಾಟಕದ ಮಾಸ್ತರಿಗೆ ಆನಂದ ಚಿಕ್ಕನಂದಿ ಅವರಿಂದ ಗಂಗಪ್ಪ ಮಾಲ್ದಿನಿ ನಾಟಕ ಮಾಸ್ತರಿಗೆ ಮಾಲಾರ್ಪಣೆ ಚಿಕ್ಕನಂದಿ ಅವರಿಗೆ.
ಆನಂದ ಚಿಕ್ಕನಂದಿ.
ಹಾಕ್ ಹಾಕ್
ಹಲೋ ಶಿವಪುತ್ರ ಮಹಾಗೌಡರ ಇವರಿಗೆ ವಾಸು ಗಾಸ್ತಿ ಇವರಿಂದ ಮಾಲಾರ್ಪಣೆ.
ಯಾರಿಗೆ ಪೊಲೀಸ. ಈಗ ಇನ್ನ ಪರ್ಸು ಮೇಲ್ಮಟ್ಟಿ ಅವರಿಗೆ ಗಂಗಪ್ಪ ತಳಕಟ್ನಾಳ್ ಮಾಲಾರ್ಪಣೆ. ಇನ್ನ ಪೊಲೀಸ್ ಪೊಲೀಸ್ ಡಿಪಾರ್ಟ್ಮೆಂಟ್
ಹಲೋ, ಈ ಮಾಲಾರ್ಪಣೆ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದಂತ ಅಶೋಕ್ ಮಾವ ರುದ್ರಾಪುರ ಅವರಿಗೆ ಊರ ಹಿರಿಯರಾದಂತ ಅಶೋಕ್ ಮಾವ ರುದ್ರಾಪುರ ಅವರಿಂದ ಮಾಲಾರ್ಪಣೆ. ದಳವಾಯಿ ಸರ್, ಎಸ್ ಐ ಎಲ್ಲಿದ್ರು ಸ್ಟೇಜ್ ಮೇಲೆ ಬರ್ಬೇಕಾಗಿ ವಿನಂತಿ, ದಯವಿಟ್ಟು ಸರ್ ಪ್ಲೀಸ್ ರೀ.
ನಮ್ಮ ನಿಮ್ಮ ಸಂರಕ್ಷಣಾ ಅಧಿಕಾರಿ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ದವರು ದಳವಾಯಿ ಸರ್ ಈ ಸ್ಟೇಜ್ ಕಡೆ ಬಂದು ಈ ಒಂದು ಕಮಿಟಿಯವರಿಂದ ಮಾಲಾರ್ಪಣೆ ಮಾಡಿಕೊಳ್ಳಬೇಕಾಗಿ ವಿನಂತಿ.
ಹಲೋ, ಯಾಕ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನಾವು ಮಾಲಾರ್ಪಣೆ ಮಾಡ್ಬೇಕಂತಂದ್ರ ಅವ್ರು ನಮ್ಮ ಸೇವಕರ. ಯಾಕಂದ್ರೆ ಎಲ್ಲರನ್ನೂ ಇಲ್ಲಿ ಸಂರಕ್ಷಣೆ ಮಾಡೋದಕ್ಕಾಗಿ ಅವ್ರಿಗೆ ಇನ್ನೊಮ್ಮೆ ಎಲ್ಲರೂ ಪುಡಕಲಗಟ್ಟಿ ಗ್ರಾಮದ ವತಿಯಿಂದ ಹಾಗೂ ನಮ್ಮ ದೇವರ ವತಿಯಿಂದ ಅವರಿಗೆ ವಂದನೆಗಳು. ಅದರಂತೆ ಆನಂದ ಅಜ್ಜನಕಟ್ಟಿಯವರು ಅವರಿಗೆ ಗಂಗಪ್ಪ ತಳಕಟ್ಟ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ. ಕರಿ ಯಾರ್ದಾರ ನೋಡ್ರಿ, ಇನ್ನಟ್ ಮತ್ತೆ ಇನ್ನೊಬ್ರು ಇದ್ರು. ಹಾಂ, ಆಯಿತು, ಇವತ್ತು ಮುಗೀತ್ಲ. ಯಾರಿಗೆ ಹೇಳ್ರ ಹೆಸರ? ಆನಂದ್ ಮಾಲ್ದಿನಿ ಅವಾಗ ಅವನು ಅವ್ರಿಗೊಂದು ಮಾಲಾರ್ಪಣೆ. ಈ ಒಂದು ಅಶೋಕ ಬಾಳಪ್ಪ ರುದ್ರಾಪುರಿಂದ ಮಾಲಾರ್ಪಣೆ. ಮತ್ತು ನೀವು ಅಂತೀರಿ ಅವ್ರಿಗೆ ವ್ಯಾಪಾರ. ಇವತ್ತ ಹಾಂ ಈಗ ಮಾಲಾರ್ಪಣೆ ಕಾರ್ಯಕ್ರಮ ಮುಕ್ತಾಯ ಮುಕ್ತಾಯ ಆಗಿರ್ತದೆ. ಅದಕ್ಕಾಗಿ ಗಪ್ ಎಲ್ಲರೂ ಶಾಂತರಿಂದುಕೊಂಡ್ರಿ, ಬಾರಿಸ್ಬೇಡ್ರಿ. ಈಗ ಇಲ್ಲಿ ನಾಟಕ ಪ್ರಾರಂಭ ಹೋಗತಿ. ಇನ್ನೊಂದು ಐದು ನಿಮಿಷ ಯಾರು ಕಾಣಿಕೆ ಕೊಡುವಂಥವ್ರು ಕಾಣಿಕೆ ಕೊಡ್ತಾ ಇರ್ತಾರೆ. ಅದಕ್ಕಾಗಿ ಎಲ್ಲರೂ ಶಾಂತ ರೀತಿಯಿಂದ ಒಂದು ಐದು ನಿಮಿಷ ಕುಳಿತುಕೊಳ್ಳಬೇಕಾಗಿ ವಿನಂತಿ. ನನ್ನ ನಂದು ಐದುನೂರು ರೂಪಾಯಿ ಹಾಕಿ.